ನೀವು ಹಿಂದೂಗಳು ಇವತ್ತಿಗೂ ಕೂಡ ಯಾರಿಂದ, ಯಾವ ಸಮುದಾಯದಿಂದ ಶಾಂತಿ, ಸೌಹಾರ್ದತೆ, ಸಹಬಾಳ್ವೆಯನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ನನಗಂತೂ ಗೊತ್ತಿಲ್ಲ. ನೀವುಗಳು ಯಾವ ಕೋವಿಡ್ ಟೈಮ್ನಲ್ಲಿ ಪಾದರಾಯನಪುರದಲ್ಲಿ ಆಶಾ ಕಾರ್ಯಕರ್ತೆಯರ ಮೇಲೆ ಹಲ್ಲೆ ಮಾಡಿದ್ರೋ ಆ ಸಮುದಾಯದಿಂದ ಶಾಂತಿ ಸಹಬಾಳ್ವೆಯನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಅಥವಾ CAA NRC ಹೋರಾಟ ಪ್ರತಿಭಟನೆ ಅಂತ ಹೇಳಿ ಹೇಳ್ಕೊಂಡು ಮಂಗಳೂರಲ್ಲಿ ಪೊಲೀಸ್ ಜೀಪನ್ನು ಸೇರಿದಂತೆ ಹಿಂದೂಗಳ ನೂರಾರು ಕಾರ್ಗಳನ್ನ, ಗಾಡಿಗಳನ್ನ ಧ್ವಂಸ ಮಾಡಿದ್ರಲ್ಲ, ಆ ಸಮುದಾಯದಿಂದ ನೀವು ಶಾಂತಿ ಸೌಹಾರ್ದತೆಯನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಅಥವಾ DJ ಹಳ್ಳಿ, KJ ಹಳ್ಳಿಯಲ್ಲಿ, ಉದಯಗಿರಿಯಲ್ಲಿ, ಹುಬ್ಬಳ್ಳಿಯಲ್ಲಿ ಕಂಪ್ಲೇಂಟ್ ತಗೊಳ್ಳೋದು ಲೇಟ್ ಆಯ್ತು ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ, ಪೊಲೀಸ್ ಜೀಪಿಗೆ, ಶಾಸಕರ ಮನೆಗೆ ಬೆಂಕಿ ಹಚ್ಚಿದ್ರಲ್ಲ, ಆ ಸಮುದಾಯದಿಂದ ನೀವುಗಳು ಶಾಂತಿ ಸೌಹಾರ್ದತೆಯನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಅಥವಾ ತೀರಾ ಮೊನ್ನೆ ಮೊನ್ನೆಯ ಇನ್ಸಿಡೆಂಟ್ ಅನ್ನ ನೋಡೋದಾದ್ರೆ ಮದ್ದೂರಲ್ಲಿ, ನಾಗಮಂಗಲದಲ್ಲಿ ಗಣೇಶ ಮೆರವಣಿಗೆಯ ಮೇಲೆ ಕಲ್ಲೆಸೆದ್ರಲ್ಲ, ಆ ಸಮುದಾಯದವರಿಂದ ನೀವು ಶಾಂತಿ ಸೌಹಾರ್ದತೆಯನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಅಥವಾ ಸಾಗರದಲ್ಲಿ ಸಣ್ಣ ಮಕ್ಕಳು ಅಂತ ಹೇಳ್ಕೊಳ್ಳುವಂತಹ ಇಬ್ರು ಗಣೇಶ ಮೆರವಣಿಗೆಗೆ, ಗಣೇಶ ಮೂರ್ತಿಗೆ ಉಗುಳಿದ್ರಲ್ಲ, ಆ ಸಮುದಾಯದವರಿಂದ ನೀವುಗಳು ನಿಜವಾಗ್ಲೂ ಶಾಂತಿ ಸೌಹಾರ್ದತೆಯನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಅದು ಯಾವತ್ತಿಗೂ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಮೊದಲಿಂದನೂ ಅವ್ರನ್ನ ಅನ್ಯ ಕೋಮಿನವರು, ಅನ್ಯ ಧರ್ಮದವರು ಅಂತ ಹೇಳೇ ಕರ್ಕೊಂಡು ಬಂದಿದ್ದೀವಿ. ಅವರು ಅನ್ಯರಾಗಿರ್ಲಿಕ್ಕೆ ಯೋಗ್ಯರು. ದಯವಿಟ್ಟು ಅವರನ್ನ ಅನ್ಯರಾಗ್ಲಿಕ್ಕೆ ಬಿಟ್ಟು ಬಿಡಿ. ಅವ್ರು ಯಾವತ್ತಿಗೂ ಕೂಡ ನಮ್ಮೊಟ್ಟಿಗೆ ಬಂದು ಸಹಬಾಳ್ವೆಯಿಂದ ಜೀವನ ಮಾಡೋದು ಅದು ಕನಸಿನ ಮಾತು.